ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ವಿದೇಶಿ ಕೆಲಸ, ಕೈತುಂಬ ಸಂಬಳ ಅಂತ ಯಾರಾದರೂ ನಿಮಗೆ ಆರ್ ಕೊಟ್ಟಿದ್ದಾರಾ? ಹಾಗಿದ್ರೆ ಈಗಲೇ ಎಚ್ಚೆತ್ತುಕೊಳ್ಳಿ. ಯಾಕಂದ್ರೆ ಭಾರತದಲ್ಲಿ ಹೀಗೆ ಆಮಿಷ ಒಡ್ಡಿ ಹಣ ಕಿತ್ತು ವಂಚಿಸುವ 2925 ನಕಲಿ ಏಜೆಂಟ್ ಹಾಗೂ ಟ್ರಾವೆಲ್ ಏಜೆನ್ಸಿಗಳಿವೆ. ಬಣ್ಣ ಬಣ್ಣದ ಮಾತಲ್ಲಿ ಕನಸು ಕಟ್ಟುವ ಇವರು ನಮ್ಮಿಂದ ಹಣ ಪಡೆದು ಬಳಿಕ not reachable ಆಗ್ತಾರೆ. ಈ ಕುರಿತು ಬೆಳಕು ಚೆಲ್ಲುವ ವಿಶೇಷ ವರದಿಗೆ ಮುಖಪುಟ ನೋಡಿ. ವಾರಣಾಸಿಯಿಂದ ಸತತ ಮೂರನೇ ಬಾರಿ ಕಣಕ್ಕಿಳಿದಿರುವ ಪ್ರಧಾನಿ ನರೇಂದ್ರ ಮೋದಿ ಮಂಗಳವಾರ ನಾಮಪತ್ರ ಸಲ್ಲಿಸಿದರು. ಇನ್ನು ಮೋದಿ ಆಸ್ತಿ ವಿವರ ಕೇಳುವುದಾದ್ರೆ ನಿಮಗೆ ಅಚ್ಚರಿ ಕಾದಿದೆ. ಮೋದಿ ಬ್ಯಾಂಕ್ ಖಾತೆಯಲ್ಲಿರುವ ಹಣ ಎಷ್ಟು ಗೊತ್ತೇ? 52,950 ರೂಪಾಯಿ ಮಾತ್ರ. ಸ್ವಂತ ಮನೆಯಾಗಲಿ ವಾಹನವಾಗಲಿ ಪ್ರಧಾನಿ ಬಳಿ ಇಲ್ಲ. ಇದು ಆಸ್ತಿ ವಿವರವಾಯಿತು. ಮೋದಿ ನಾಮಪತ್ರಕ್ಕೆ ಸೂಚಕರಾಗಿದ್ದ ನಾಲ್ವರು ಕೂಡ ವಿಶೇಷಿತರೆ. ಈ ಕುರಿತ ಡಿಟೇಲ್ ಮಾಹಿತಿಗೆ ವಿಜಯವಾಣಿ ಓದಿ. ರಾಜ್ಯದಲ್ಲಿ ಭೀಕರ ಬರಗಾಲ ಇದ್ರೂ ಸರ್ಕಾರಕ್ಕೆ ಕಾಳಜಿ ಇಲ್ಲ. ಲೋಕಸಭೆ ಚುನಾವಣೆ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿರುವ ತೆಲಂಗಾಣ ನಾರಾಯಣಪುರಂ ಡ್ಯಾಂ ನೀರು ಹರಿದು ಹೋಗ್ತಾ ಇದೆ. ಆರ್ಟಿಪಿಎಸ್ಗೆ ನೀರು ಹರಿಸುವ ನೆಪದಲ್ಲಿ ನೀರು ಹರಿಸಲಾಗ್ತಾ ಇದೆ. ಈ ಬಗ್ಗೆ ರಾಯಚೂರು, ದೇವದುರ್ಗ ಭಾಗದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ಸುದ್ದಿಗಾಗಿ ಇಂದಿನ ಸಂಚಿಕೆ ಓದಿ. ಅಮೆರಿಕದಲ್ಲಿ ಭಾರತಕ್ಕೆ ಮತ್ತೊಮ್ಮೆ ಜೈಕಾರ ಸಿಕ್ಕಿದೆ. ಅಧ್ಯಕ್ಷ ಜೋ ಬೈಡನ್ ಮತ್ತು ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಪಾಲ್ಗೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಹಾಡು ಜಂಗೇರಿಸಿದೆ. ಇದಿಷ್ಟೇ ಅಲ್ಲ, ಭಾರತೀಯರ ಮೆಚ್ಚಿನ ಪಾನಿಪುರಿ ಪಾರ್ಟಿಯೂ ನಡೆದಿದೆ. ಈ ಕುರಿತ ಸುದ್ದಿಗೆ ವಿಜಯವಾಣಿ ಓದಿ. ಮುಂಬೈ ಷೇರುಕಟ್ಟೆ ಸತತ ಮೂರನೇ ದಿನವಾದ ಮಂಗಳವಾರವೂ ಗೆಲುವಿನ ಮೆರವಣಿಗೆ ಮುಂದುವರೆಸಿತು. ಮಂಗಳವಾರ ಬೆಂಚ್ ಮಾರ್ಕ್ ಬಿಎಸ್ಇ ಸೂಚ್ಯಂಕ 328 ಅಂಕಗಳಷ್ಟು ಏರಿದ್ರೆ ನಿಫ್ಟಿ ಸೂಚ್ಯಂಕ 22,200 ಮಟ್ಟವನ್ನು ದಾಟಿತು. ಏನಿದಕ್ಕೆ ಕಾರಣ ಅಂತೀರಾ? ಹಾಗಿದ್ರೆ ಮನೆ ಮಾತು ಪುಟ ನೋಡಿ. ಕನ್ನಡದ ಹಲವಾರು ನಟಿಯರು ತೆಲುಗಿನಲ್ಲಿ ಮಿಂಚುತ್ತಾ ಇದ್ದಾರೆ. ರಶ್ಮಿಕಾ ಮಂದಣ್ಣ, ಶ್ರೀಲೀಲಾ, ಆಶಿಕಾ ರಂಗನಾಥ್, ಸಂಜನಾ ಆನಂದ್, ನೇಹಾ ಶೆಟ್ಟಿ, ನಭಾ ನಟೇಶ್ ಆ ಸಾಲಿನಲ್ಲಿ ಪ್ರಮುಖರು. ಇದೀಗ ಮತ್ತೊಬ್ಬ ಕನ್ನಡದ ಹುಡುಗಿ ಟಾಲಿವುಡ್ಗೆ ಹಾರಲು ರೆಡಿಯಾಗಿದ್ದಾರೆ. ಅವರೇ ಅಯಾನ. ಈ ಸಿನಿಮಾ ಸುದ್ದಿಗಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.